ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ಪ್ರಿಯ ವೀಕ್ಷಕರೇ, ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕಿನ ಕೊಂಗನ ಹೊಸೂರು ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ನಡೆದ ರಾಷ್ಟ್ರೀಯ ಡೆಂಗು ನಿಯಂತ್ರಣ ಡೆಂಗು ವಿರೋಧಿ ಮಾಸಾಚರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲೆಯ ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆ ಬಳ್ಳಾರಿ ರಾಷ್ಟ್ರೀಯ ಕೀಟಜನ್ಯ ರೋಗಗಳ ನಿಯಂತ್ರಣ ಕಾರ್ಯಕ್ರಮಡಿಯಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಚಿಗಟೇರಿಯೂರುವ ಡೆಂಗು ನಿಯಂತ್ರಣದಲ್ಲಿ ಸಮುದಾಯದ ಪಾತ್ರ ಪ್ರಮುಖ ಹಿರಿಯ ಆರೋಗ್ಯಾಧಿಕಾರಿಯಾದ ಚಂದ್ರಶೇಖರ್ ಗೌಡ ಡಿ ಇವರು ಮಾತನಾಡಿ, ಸೊಳ್ಳೆಯಿಂದ ಸುರಕ್ಷತೆ ಕಾಪಾಡಿಕೊಳ್ಳಿ, ಮನೆ ಸುತ್ತಮುತ್ತ ಸ್ವಚ್ಛತೆ, ಬ್ಯಾರಲ್ಗಳನ್ನು ತೊಳೆಯುವುದು, ನೀರು ಅಲ್ಲಲ್ಲಿ ಶೇಖರಣೆಗೊಳ್ಳುವುದನ್ನು ತಡೆಗಟ್ಟಿ, ಸೊಳ್ಳೆಗಳ ಉತ್ಪತ್ತಿಯಾಗುವುದನ್ನು ತಡೆಗಟ್ಟಿ ಸುರಕ್ಷತೆಯನ್ನು ಕಾಪಾಡಿಕೊಳ್ಳಿ ಎಂದು ತಿಳಿಸಿದು ತಿಳಿಸಿದರು. ಹಾಗೆ ಇನ್ನೋರ ಅಧಿಕಾರಿಗಳಾದ ತ್ಯಾಗರಾಜ್ ಸರ್ ಮಾತನಾಡಿ, ಡೆಂಗು, ಮಲೇರಿಯಾ, ಚಿಕನ್ಗುನಿಯಾ ಮುಂತಾದವು ಹಲವು ಮಾರಕ ಕಾಯಿಲೆಗಳು ಬರದಂತೆ ಕೆಲವು ಸಲಹೆಗಳನ್ನು ನೀಡಿದರು. ಯಾವುದೇ ಜ್ವರ ಬಂದರೆ ರಕ್ತ ಪರೀಕ್ಷೆ ಮಾಡಿಸಿಕೊಳ್ಳಿ. ಮಳೆಗಾಲದಲ್ಲಿ ಹೆಚ್ಚು ನೀರನ್ನು ಸಂಗ್ರಹಣೆ ಆಗುವುದರಿಂದ ಸೊಳ್ಳೆ ಉತ್ಪತ್ತಿಯಾಗಿ ಮನುಷ್ಯನಿಗೆ ಕಚ್ಚಿ ರೋಗ ತುತ್ತು ಮಾಡುತ್ತೇವೆ. ಆದಷ್ಟು ಸ್ವಚ್ಛತೆ ಕಾಪಾಡಿಕೊಳ್ಳಿ ಎಂದು ಮಕ್ಕಳಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಆಶಾ ಕಾರ್ಯಕರ್ತೆಯಾದ ಟಿ ರತ್ನಮ್ಮ ಹಾಗೂ ಎಂ ಲಲಿತಾ ಈಶ್ವರಪ್ಪ, ಲಲಿತಾ ಶಿಕ್ಷಕರು, ಮಕ್ಕಳು ಭಾಗವಹಿಸಿದ್ದರು. ವರದಿ ಬಿ ಸಲೀಂ ಸಾಬ್ ಹೊಂಬಳಗಟ್ಟಿ, Satya Suddi News Kannada, ಹರಪನಹಳ್ಳಿ.
ಹೇಳಿದ್ರೆ ಆ ಸೊಳ್ಳೆಯಲ್ಲಿ ಪಟ್ಟಿ ಪಟ್ಟಿ ಬರುತ್ತೆ. ಹುಲಿ ಮೇಲೆ ಪಟ್ಟಿ ಇರ್ತದಲ್ಲ, ಹುಲಿ ಮೈ ಮೇಲೆ, ಹಾ, ಆ ತರ ಪಟ್ಟಿ ಪಟ್ಟಿ ಇರುತ್ತೆ. ಆಮೇಲೆ ಒಂದು ಸ್ವಲ್ಪ ಎತ್ತರ ಎತ್ತರದ ಎತ್ತರಕ್ಕಿಂತ ಹೆಚ್ಚಿಗೆ ಹಾರಲ್ಲ ಅಂತಾರೆ ಸರ್ ಅದು ಒಂದು. ಹಾ, ಅದೇ ಅಂದ್ರೆ ಬಹಳ ಎತ್ತರದಲ್ಲಿ ಹಾರಲ್ಲ ಅಂತ ಸರ್. ಅದು ಕೆಳಮಟ್ಟದಲ್ಲೇ ಹಾರುತ್ತಂತೆ ಅದು ಸೊಳ್ಳೆ. ಆಮೇಲೆ ಸ- ಹಗಲೊತ್ತಲ್ಲೇ ಜಾಸ್ತಿ ಕಚ್ಚುತ್ತಂತೆ. ಹಾಗಾಗಿ ನಾವು ಸೊಳ್ಳೆಗಳನ್ನ.